ಪದ ನಂದನೆಗೆ.
ಏನು ಮಾಡೋಣ? ವಂಶದ ಕೀರ್ತಿ ಉಳಿಯಬೇಕು ಇಲ್ಲವಂತಾದ್ರೆ ನನ್ನ ತಮ್ಮ ಆತ್ಮಹತ್ಯೆ ಮಾಡಿಕೊಳ್ಳುವುದಕ್ಕೆ ಮುಂದಾಗ್ತಾ ಇದ್ದಾನೆ. ತಮ್ಮನನ್ನು ಉಳಿಸಿಕೊಳ್ಳಬೇಕಾದದ್ದು ನನ್ನ ಪಾಲಿಗೆ ಅನಿವಾರ್ಯವಾಗಿದೆ. ಆದ್ರೆ ಪ್ರಥಮದಲ್ಲಿ ಆಕೆಗೆ ಮಾತನ್ನು ಕೊಟ್ಟಿದ್ದೇನೆ ನಾನು. ಹರನ ಉಚ್ಚಿಷ್ಟ ಸ್ವೀಕರಿಸಲಾರೆ ಎನ್ನುವ ಹಾಗೆ ಹೇಳಿದ್ದಾಳೆ. ಅವಳಿಗೆ ಮಾತು ಕೊಟ್ಟಿದ್ದೇನೆ. ಏನಾಗ್ತದೋ ಏನು? ಪರಮ ಸಾಧ್ವಿಯಲ್ವೇ ಆಕೆ? ಆಕೆಯ ಮಾನವನ್ನು ಆ ಭಗವಂತನೇ ಕಾಪಾಡಲಿ. ಏನಾದರಾಗಲಿ. ಓ ಸೈರಂಧ್ರಿ,
ವನಿತೆ ಸೈರಂದ್ರಿಕೆ ಅನುಜನ ಮನೆಗೈದಿ, ವನಿತೆ ಸೈರಂದ್ರಿಕೆ ಅನುಜನ ಮನೆಗೈದಿ, ವಿನಯದಿ ಮಧುವ ನೀನು, ವಿನಯದಿ ಮಧುವ ನೀನು, ಘನ ಬೇಗ ಹೋಗೆಂದರೆ ಕೇಳ್ದು ಭಯದಿಂದ, ಘನ ಬೇಗ ಹೋಗೆಂದರೆ ಕೇಳ್ದು ಭಯದಿಂದ ವನಜಲೋಚನೆ ಪೇದಳು.
ಓ ಸೈರಂಧ್ರಿ, ಬಹಳ ಕಾಲದಿಂದ ನನ್ನ ಜೊತೆಯಲ್ಲಿ ಇದ್ದವಳು ನೀನು. ನನ್ನ ಆಶ್ರಯದಲ್ಲಿ ನಿನಗೆ ಹಿತವಾಯಿತು ತಾನೆ?
ಏನು ತೊಂದರೆ ಆಗ್ಲಿಲ್ಲ.
ಹೌದು ತಾನೆ? ನೋಡು, ಇಲ್ಲಿವರೆಗೆ ಯಾವ ಕಾರ್ಯವನ್ನು ನನಗೆ ವಹಿಸಿಕೊಟ್ಟವಳು ನಾನಲ್ಲ. ಆದ್ರೆ ಇಂದು ಅನಿವಾರ್ಯವಾಗಿ ಒಂದು ಕಾರ್ಯವನ್ನು ಹೇಳುತ್ತಾ ಇದ್ದೇನೆ. ಅತಿ ಶೀಘ್ರದಲ್ಲಿ ಮಧುವಿನ ಆ ಅಪೇಕ್ಷೆಗೆ ನಾನು ಒಳಗಾಗಿದವಳಾಗಿದ್ದೇನೆ.
ಸಿದ್ಧಪಡಿಸಿಕೊಳ್ಳಿ.
ಆದ್ರೆ ಆ ಮಧು ಎನ್ನುವುದು ನಮ್ಮಲ್ಲಿ ಇಲ್ಲ, ಅದು ನನ್ನ ತಮ್ಮನ ಮನೆಯಲ್ಲಿದೆ. ಅತಿ ಶೀಘ್ರದಲ್ಲಿ ಹೋಗಿ ಮಧುವನ್ನು ತೆಗೆದುಕೊಂಡು ಬಾ.
ಅಮ್ಮ ಕೇಳಿನ್ನೇ ನಾವು ಸುರುವೆ, ಅಮ್ಮ ಕೇಳಿನ್ನೇ ನಾವು ಸುರುವೆ, ನಿಮ್ಮಯ ತಮ್ಮ ಕೇವಲ ದುಷ್ಟನು, ಹೆಮ್ಮೆಯು ಕೈಕದಿರದು ಇನ್ನೋರ್ವಳು ಹೋಗಲಿ ಒಮ್ಮೆ ಅಲ್ಲಿಗೆ ನಾ ದೇವಿ.
ಅಮ್ಮ, ನಿಮ್ಮಲ್ಲಿ ಹೇಳಲೇಬೇಕಾದ ಒಂದು ವಿಷಯ ನಾನು ಹೇಳಲೇ ಇಲ್ಲ.
ಸೈರಂಧ್ರಿ, ಹಾ,
ನೀವು ನನಗೆ ಆಶಯವನ್ನು ಕೊಟ್ಟವರು, ನೀವೆಷ್ಟು ಒಳ್ಳೆಯವರ, ನಿಮ್ಮ ತಮ್ಮ ಅಷ್ಟೇ ಕೆಟ್ಟವನಮ್ಮ.
ಹೌದು. ಹಾ, ಸೈರಂಧ್ರಿ, ಹಾ,
ನನ್ನನ್ನು ಕಂಡಾವಾಗ ಆ ಕಳ್ಳು ಕುಡಿದ ಮಂಗನಂತೆ ವಿಚಿತ್ರವಾಗಿ ವರ್ತಿಸ್ತಾನೆ, ಅಸಭ್ಯವಾದಂತಹ ವರ್ತನೆ ಅವನದ್ದು. ನನ್ನನ್ನು ಕಂಡು ಬಯಸಿದವನಾತ. ಈಗ ಒಂಟಿಯಾಗಿ ನಾನು ಅವನ ಏಕಾಂತಕ್ಕೆ ಹೋದೆ ಅಂತಾದ್ರೆ ನನ್ನನ್ನು ಬಿಟ್ಟಾನಾತ, ನನ್ನ ಮೈ ಮೇಲೆ ಕೈ ಇಕ್ಕಿಯಾನು.
ಓಹೋ, ಹಾಗಾಗಿ
ಒಮ್ಮೆ ನನ್ನ ಮೈ ಮೇಲೆ ಕೈ ಇಕ್ಕಿದ ವಿಷಯ ನಮ್ಮವರಿಗೆ ಗೊತ್ತಾದ್ರೆ ಅನುಪಮ ಬಲರು ಒಬ್ಬಿಬ್ಬರಲ್ಲ, ನಮ್ಮವರು 5 ಜನರಿದ್ದಾರೆ.
ಹಾ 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 ಹಾ, ಓಹೋ,
ನಿಮ್ಮ ತಮ್ಮನ ಸರ್ವನಾಶ.
ಎನಗೆ ನಿನ್ನವರಿಂದ ಲವದೇನೋ, ಎನಗೆ ನಿನ್ನವರಿಂದ ಲವದೇನೋ ಸಲುಗೆಯೇ ಸಲುಗೆಯೇ ಸಲುಗೆ ನಿನಗಿನಿತು ಎಲಗಲಿಂದವರಿಂದ ಲವದಿನ ಸಲುಗೆ ನಿನಗಿನಿತು
ಹೇಗೆ? ಸಲುಗೆಯೇ ಏನೇ ಏನೇ ಇಂದು ನಿನ್ನೆಯು ಬಂದವಳು ನನ್ನ ತಮ್ಮನ ಕುರಿತಾಗಿ ನನಗೆ ಮನವರಿಕೆ ಮಾಡುವುದಕ್ಕೆ ಮುಂದಾಗ್ತಾ ಇದ್ದೀಯ ಹೇಳು.
ಸತ್ಯ ವಿಷಯ.
ಅವನೇನು, ಅವನ ಗುಣವೇನು, ಅವನ ಸ್ವಭಾವವೇನು ನಾನು ಬಾಲ್ಯದಿಂದಲೇ ಅರಿತವಳಾಗಿದ್ದೇನೆ. ನೋಡು, ಅವ ನೀನು ಎಣಿಸಿದ ಹಾಗಿಲ್ಲ, ಅವ ಒಳ್ಳೆಯವನೇ. ಅತಿ ಶೀಘ್ರದಲ್ಲಿ ನನಗೆ ಮದುವೆ ಹೋಗ್ತೇ ಇಲ್ವಾ?
ನನ್ನಿಂದ ಆಗ್ಲಿಕ್ಕಿಲ್ಲ ತಮ್ಮಯ್ಯ.
ಹೋಗ್ತೇ ಇಲ್ವಾ?
ಅಮ್ಮ, ಅಮ್ಮ,
ಹೋಗಬೇಕು, ಹೋಗ.
ಎಂದ ಮಾತನು ಕೇಳಿ ನೊಂದು ಪಾಂಚಾಲನ ನಂದನೆ ಮದುವೆಗೆಂದು
ಎಂದ ಮಾತನು ಕೇಳಿನೊಂದು ಪಾಂಚಾಲನ ನಂದನೆ ಮದುವಿಗೆಂದು.
ಹೊಂದಳಿಗೆಯ ಕೊಂಡು ನಿಂದಳಲು ತಲಿ. ಶ್ರೀ ಗೋವಿಂದ ಗೋವಿಂದ.
ಹೊಂದಳಿಗೆಯ ಕೊಂಡು ನಿಂದಳಲುತ ಶ್ರೀ ಗೋವಿಂದ ಗೋವಿಂದ ರಕ್ಷಿಪುದೆಂದಳು.
ಹೊಂದಳಿಗೆಯ ಕೊಂಡು ನಿಂದಳಲು ತಲಿ ಶ್ರೀ ಗೋವಿಂದ ರಕ್ಷಿಪುದೆನಲು. ಇನನವಳನು ತಿಗೊಡಂಬಟ್ಟು ಓರ್ವ ದೂತನಂ ಕಳುಹಿದನು ಐವರ ಲಲನೆಯನು ಸಲಯನುತ. ಏನು ಸುಕೃತವ ಮಾಡಿದನೋ
ಏನ ಸುಕೃತವ ಮಾಡಿದನೋ
ಮತ್ತಿ ನಿನ್ನ ದಯದಿ ನೋಡಿದನು.
ಮತ್ತೆ ಮೀನಾಕಂದ್ರಪನೆನ್ನ ದಯದಿ ನೋಡಿದನೋ.
ಈ ನಾರಿ ಕೃಪೆಯಾದಳೆನಗೆ, ಈ ನಾರಿ ಕೃಪೆಯಾದಳೆನಗೆ, ನಾನಿನ್ನೇನು ಧನ್ಯನು ಹೀಗೆ ಬಂದಳೆನ್ನೆಡೆಗೆ, ನಾನಿನ್ನೇನು ಧನ್ಯನು ಹೀಗೆ ಬಂದಳೆನ್ನೆಡೆಗೆ. ಈ ನಾರಿ ಕೃಪೆಯಾದಳೆನಗೆ, ನಾನು ಏಕು ಧನ್ಯನು ಹೀಗೆ ಬಂದಳೆನ್ನೆಡೆಗೆ.
ಅನುಮಾನವೇನು? ಏನು ಸುಕೃತವ ಮಾಡಿದೆ ಅಪ್ಪ! ಅಂತೂ ಇವತ್ತು ಆ ಮಾರ ನನ್ನ ಮೇಲೆ ಕೃಪೆ ತೋರಿದ್ದಾನೆ ಅಂತಾಯ್ತಲ್ಲ. ಬಂದಿರುವಂತಹ ಇವಳನ್ನು ಅಲ್ಲಿಯೇ ನಿಲ್ಲಿಸುವುದಲ್ಲ, ಕರೆದು ಮಾತಾಡಿಸ್ಬೇಕಲ್ಲ.
ಬಾರೆ ಭಾಮಗಾಮಣಿಯೇ, ಆ ಬಾರೆ ಭಾಮಾಮಣಿಯೇ, ಬಾರಿ ಮರನಾರಾಗಿಣಿಯೇ, ಬಾರೆ ಮರನಾರಾಗಿಣಿಯೇ, ಬಾರೆ ಮಾತಿನ ಕಣಿಯೇ, ಬಾರೆ ಗುಣಮಣಿಯೇ, ಬಾರೆ ಮಾತಿನ ಕಣಿ, ಬಾರೆ ಗುಣಮಣಿಯೇ. ಮದನನೆಂಬ ದುರಾತ್ಮ ಒದೆದ ಎನ್ನಸುವ, ಮದನನೆಂಬ ದುರಾತ್ಮ ಒದೆದ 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 ಎನ್ನಸುವ, ಚದುರ ಬೆಂಬಲವಾಗಿ ಬದುಕಿಸಿ ತನುವ, ಚದುರ ಬೆಂಬಲವಾಗಿ ಬದುಕಿಸಿ ತನುವ. ಆ
ಬಾರೆ ಭಾಮಾಮಣಿ, ಬರ ನರಗಿಣಿ, ಮಾತಿನ ಖಣಿ, ಓ ಸೈರೇಂದ್ರಿ, ನೋಡು, ನಿಂತಲ್ಲಿ ನಿಲ್ಲಲಾರೆ. ಕಾರಣ ಅನಂಗನ ಶರ ದುಲುಮೆ ನನ್ನ ಶರೀರಕ್ಕಾಗಿದೆ. ಹಾಗಾಗಿ ನಿಂತು ದಣಿಯುವುದಲ್ಲ. ಕಾಮ ಬಾಧೆಯಿಂದ ತಪಿಸುತ್ತಿರುವಂತ, ದಹಿಸುತ್ತಿರುವಂತ ನನ್ನ ಮನವನ್ನ ಮನಸ್ಸನ್ನ ತಣಿಸು ಬಾಹಿಗೆ.
ಯಲವ ಪಾತಕಿ ಬಾಯ ಹುಳ ಒಪ್ಪದಿ ಬಾದು.
ಎಲವ ಪಾತಕಿ ಬಾಯ ಹುಳವಪ್ಪುದಿ ಮಾತು. ಸಲುಗೆಯೇ ಸಲುಗೆಯೇ ಸಲುಗೆ ನಿನಗೆ ಪರಲಲನೆಯರೊಳಿನಿತು. ಮರಣ ಬೇಕೆಂಬಾಸೆ ಇರಶೂಲದಲ್ಲಿ ಬಿತ್ತು, ಮರಣ ಬೇಕೆಂಬಾಸೆ ಇರಶೂಲದಲ್ಲಿ ಬಿತ್ತು. ಹರಣವನ್ನು ಕೊಡು, ಕೊಡು, ಹರಣವನ್ನು ಕೊಡು, ಹರಣವನ್ನು ಕೊಡು. ನೀನು ಬರಿದೆಗಳಗದಿರು.
ಪಾಪಿ, ಪರನಾರಿ ಅಂತ ತಿಳಿದು ಸಹಿತವಾಗಿಂತ ಅಸಹ್ಯಕರವಾದ ಮಾತನಾಡ್ತಾ ಇದೆಯಲ್ಲ.
ಹಾ, ನಮ್ಗೆ ತೊಂದ್ರೆ ಇಲ್ಲ.
ನಿನಗೆ ಜೀವ ಹೆಚ್ಚಾಗದಿದ್ರೆ ಮರಣ ಬೇಕೆಂಬ ಆಸೆ ಉಂಟು ಅಂತಾದ್ರೆ ಅದೋ ಓಲಿ ಶೂಲ ಕಾಣ್ತಾ ಉಂಟಲ್ಲ, ಅಲ್ಲಿ ಹೋಗಿ ತಲೆ ಕೊಟ್ಟು ಅಲ್ಲ ಎದೆ ಕೊಟ್ಟು ನಿನ್ನ ಆತ್ಮಹತ್ಯೆ ಮಾಡ್ಕೊ ಪಾಪಿ.
ನಾನು ಹೋಗಿ ಬಿದ್ರೆ ಆ ಶೂಲದ ಮೇಲೆ ಸಾಯುವುದಲ್ಲ.
ಮತ್ತೆ
ಓ ಅಲ್ಲಿ ಕಾಣ್ತಾ ಉಂಟಲ್ಲ, ಆ ಶೂಲದ ಮೇಲೆ ಬಿದ್ದಾಯ್ತು.
ಬೇಡ ಬೇಡ ಕಿಟ್ಟಿದ.
ಬಾರೆ ಬಾಮಾಮಣಿಯೇ, ಬಾರೆ ಮರಣ ರಾಗಿಣಿಯೇ, ಬಾರೆ ಮಾತಿನ ಕಣಿಯೇ, ಬಾರೆ ಗುಣಮಣಿಯೇ. ಆ ಯುವತಿಯೇ ಯುವತಿಯೇ ಮರೆಯಿಂದ ನಳತವು ಕಾಡುತ್ತವು ಬಾರದವು ನೊಂದಳ ಗಡಗಡ ಸದ ಎನ್ನುತ್ತ ತವಕನೆ. ಅವನಿಗೆ ಒಳವು ಕಿಡಗಿದ, ಅವನಿಗೆ ಒಳವು ಕಿಡಗಿದ ಅಧಮನವು ಮುರಿವೆ ಮುರಿವೆ, ಮತ್ತವನ ವಂಶವ ಅರಿವೆ. ಅರಿತರಾದರೆ ಕೌರವರ ರಂಗವು ಸರಿವೆ. ಅಣ್ಣನಾಗಿಯ ಮೀವನು ತುಪ್ಪಿದ ಭೀಮ. ಬಿಡನಿತ್ತ ಕೈಯ ಎಂದು ಮರು ಕುತೆತ್ತ, ಬಿಡನಿತ್ತ ಕೈಯ ಎಂದು ಮರುಗುತ್ತಿತ್ತು. ನಡೆದನಾಟಕ ಭೀಮನು, ನಡೆದನಾಟಕ ಭೀಮನು. ಬಿಡನಿತ್ತ ನಿನ್ನ ಮನಸ್ಸು ನಡೆದ ನಾಟಕ ಭೀಮ.
ಅಯ್ಯೋ,
ಅರಸ ಕೇಳ ದ್ರುಪದ ಸುತೆ, ಅರಸ ಕೇಳ ದ್ರುಪದ ಸುತೆ, ಈ ಪರಿಯ ಶೋಕದೊಳೆದು, ಈ ಪರಿಯ ಶೋಕದೊಳೆದು ಭೀಮಂಗರುಗಿ ನೋಡುವೆ ನೆನುತಾನ, ಭೀಮಂಗರುಗಿ ನೋಡುವೆ ನೆನುತ, ರಾತ್ರಿಯೋಳ್ ಓರ್ವರರಿಯದನು ಭೀಮಂಗರುಗಿ ನೋಡುವೆ ನೆನುತ, ರಾತ್ರಿಯೋಳ್ ಓರ್ವರರಿಯದನು.
ಧರ್ಮ ಧರ್ಮ ಧರ್ಮ, ಯಾವುದು ಧರ್ಮ?
ಆ ಹ್ಮ್
ಯಾರಿಗೆ ಧರ್ಮ? ಎಲ್ಲಿ ಧರ್ಮ? ಯಾವುದು ಯಾರಿಗೆ ಎಲ್ಲಿ ಧರ್ಮ ಎನ್ನುವುದೇ ಅರ್ಥ ಆಗದಂತಹ ಸಂಗತಿ.
ಆ
ಅಲ್ಲದೆ ಹೋದ್ರೆ ಈ ಹೊತ್ತು ಪಾಪಿಯೊಬ್ಬ ಪಾಂಚಾಲಿಯ ಮುಡಿಗೆ ಕೈಯಿಕ್ಕಿ ಎಡಗಾಲಿಂದ ತುಳಿಯುವಾಗ ಮಿಕ್ಕಿ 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 ನೋಡ್ತಾ ಕುಳಿತುಕೊಳ್ಳುವುದು ಧರ್ಮವ?
ಹ್ಮ್
ಇದು ಪಾಂಡವರ ಕರ್ಮ, ಪಾಂಡವರ ಕರ್ಮ.
ಹ್ಮ್
ಏನು ಮಾಡೋಣ? ಆ ಘಟನೆಯನ್ನು ಕಂಡಿರುವಂತಹ ನಾನು ಸಹಿಸಲಾರದೆ ಎದುರಿಗೆ ಕಾಣುತ್ತಿರುವಂತಹ ಹೆಮ್ಮರವನ್ನು ಮುರಿದು ಅವನನ್ನು ಬಡಿಯಬೇಕೆಂದು ಮುಂದಾದ್ರೆ ಓಲ್ ಕುಳಿತು ಕಂಕ ಭಟ್ರು ಹೇಳ್ತಾರೆ, ಒಲಲ ಭಟ್ರೆ, ಆ ಮರವನ್ನು ಮುರಿಯಬೇಡಿ, ಅದು ಕಟ್ಟಿಗೆಗೆ ಬೇಕು ಎನ್ನುವುದರ ಸೂಚ್ಯಾರ್ಥ ಏನು?
ಆ ಏನಂತ? ಹ್ಮ್ ಆ ಏನು?
ಧರ್ಮವನ್ನು ಮೀರುತ್ತಿದ್ದೀಯ ಭೀಮ ಎಂದು.
ಆ
ನಮ್ಮ ಪ್ರಾರಬ್ಧ ಇದು, ಹುಟ್ಟಿದಾರಭ್ಯ ನಾವು ಅನುಭವಿಸುತ್ತಿರುವುದೇ ಇದು.
ಹ್ಮ್
ಒಂದು ಎರಡು ಅಂದು ತುಂಬಿದ ಸಭೆಯಲ್ಲಿ ನಮ್ಮ ಇವರ ಲಲನೆಯನ್ನು ತಂದು ಮಾನಭಂಗಕ್ಕೆ ಪ್ರಯತ್ನ ಪಟ್ಟಾಗ ಅಲ್ಲಿಯೂ ನೋಡುತ್ತಾ ಕುಳಿತುಕೊಂಡವರೇ, ಇಲ್ಲಿ ಕುನ್ನಿ ಆ ಕುನ್ನಿ ಬಂದು ಎಡಗಾಲಿಂದ ತುಳಿಯುವಾಗಲೂ ಕಂಡದಾಗಿ ಕುಳಿತವ ನೋಡ್ತಾ ಕುಳಿತುಕೊಳ್ಳುವುದೇ ಇದು ನಮ್ಮ ಪ್ರಾರಬ್ಧ.
ಹ್ಮ್ ಆ ಹಾ.
ಸಭೆಯ ಕಡೆ ಹೋದೆ, ತಲೆ ಬಿಸಿ ಆಯ್ತು.
ಹ್ಮ್. ಹ.
ಏನು ಮಾಡುವ ಹಾಗೂ ಇಲ್ಲ.
ಹಾ.
ಎಲ್ಲವನ್ನೂ ಮಾಡುವ ಯೋಗ್ಯತೆ ಇದ್ರೂ ಏನನ್ನೂ ಮಾಡುವ ಹಾಗಿಲ್ಲ.
ಹ್ಮ್.
ತಲೆ ಬಿಸಿ ಆಯ್ತು.
ಹಾ.
ನೇರವಾಗಿ ಅಡುಗೆ ಮನೆಯತ್ತ ಬಂದೆ.
ಹ್ಮ್. ಹ್ಮ್.
ಇಲ್ಲಿ ಒಲೆ ಬಿಸಿ, ಅಲ್ಲಿಗೆ ಹೋದ್ರೆ ತಲೆ ಬಿಸಿ, ಇಲ್ಲಿಗೆ ಬಂದ್ರೆ ಒಲೆ ಬಿಸಿ.
ಹ್ಮ್. ಹ. ಹ್ಮ್.
ಏನು ಮಾಡೋಣ?
ಹಾ.
ಯೋಚಿಸುತ್ತಾ ಕುಳಿತುಕೊಂಡರೆ ನಿದ್ರೆ ಬರುವುದಿಲ್ಲ.
ಹ್ಮ್.
ನಿದ್ರೆಗೆಟ್ಟೆ ಎಂದಾದ್ರೆ ನಾಳೆ ನಾನು ಮಾಡುವಂತಹ ಅಡುಗೆಯ ರುಚಿ ಹೆಚ್ಚು ಕಡಿಮೆ ಆದೀತು.
ಹಾ. ಹ್ಮ್. ಹಾ.
ಉಪ್ಪು ಹಾಕುವಲ್ಲಿ ಖಾರವನ್ನು ಹಾಕಬೇಕಾದೀತು, ಹುಳಿಯನ್ನು ಹಾಕುವಲ್ಲಿ ಬೆಲ್ಲವನ್ನು ಸುರಿಯಬೇಕಾದೀತು.
ಹ್ಮ್. ಹ.
ನಾಳೆ ಊಟಕ್ಕೆ ಬಂದವರು ಬೈತಾರ, ಹಾಯ್ ಭಟ್ರ ಏನ್ ಮಾಡಿದ್ದೀರಿ, ಹೊತ್ತು ಹಾಗೆ ಮಾಡಿದ್ದೀರಿ ಎಂದು.
ಹ್ಮ್. ಹ.
ಹಾಳಾಗಿ ಹೋಗಲಿ, ಅವ್ರಿಗೆ ಯಾರಿಗೂ ಬೇಡದೆ ಹೋದ ತನಗೆ ಹಾಕಬೇಕು, ನನ್ನ ಕರ್ಮ ಇದು.
ಹಾ. ಹ್ಮ್.
ಹಾಗಾಗಿ ರಾತ್ರಿ ಯೋಚಿಸಿ ಕಳೆಯುವುದಲ್ಲ, ಸ್ವಲ್ಪ ಹೊತ್ತಾದ್ರೂ ನಿದ್ರೆ ಮಾಡಬೇಕು.
ಹ್ಮ್. ಹ.
ನಿದ್ರೆ ಮಾಡಬೇಕು ಎಂದು ಬಂದ್ರೆ ಎಲ್ಲ ಮಲಗಬೇಕು ಎನ್ನುವುದೇ ಗೊತ್ತಾಗುವುದಿಲ್ಲ.
ಹಾ. ಹ್ಮ್.
ಈ ಅಡುಗೆ ಮನೆಯನ್ನ ಗುಡಿಸುವವರು ಸರಿಯಾಗಿ ಗುಡಿಸುವುದಿಲ್ಲ.
ಹ್ಮ್.
ನೋಡಿ, ಒಂದು ಕಡೆ ಬೂದಿಯ ರಾಶಿ, ಮತ್ತೊಂದು ಕಡೆ ಕೆಂಡದ ರಾಶಿ.
ಹ್ಮ್.
ಈ ಬೂದಿಯ ರಾಶಿಯನ್ನು
ಹ್ಮ್.
ಕೆಂಡದ ರಾಶಿ ಬೂದಿಯ ರಾಶಿಯ ಮಧ್ಯೆ ಈ ಭೀಮಸೇನ ಮಹಾಶಯನ ಶಯನೋತ್ಸವ, ಶಯನೋತ್ಸವ ಬಹಳ ಚಂದವಾಗಬಹುದು.
ಹ.
ಏನು ಬೇಕಾದ್ರೂ ಹೋಗಿ. ಧರ್ಮ ಧರ್ಮ ಧರ್ಮ.
ತರಳಿ ಬಂದಳು ಬಾಣಸಿನ ಮಂದಿರಗೆ, ಪಾಕಂಗೈದು ಬಳಲಿ ಬರದ ನಿದ್ರೆಯೊಳಿರ್ಪ ಭೀಮನ ಕಂಡಳ ಕಾಂತಿಯೇ. ಬಾಲೆ ಕಂಡಳು ಮರುತ ಜನ ನಿದ್ರಾಲತಾಂಗಿಯ ಸುರತ ಸೋಕದಿವು. ಏಳದೋರಗಿರೆ ಮಗದಿ ನೋಡಿದಳು ಲೋಲನಾಯನೇ. ಆ
ಆಗುತ್ತಿರುವಂತಹ ಹಿಂಸೆಯನ್ನು ತಪ್ಪಿಸಿಕೊಳ್ಳಬೇಕು ಅಂತ ಇಲ್ಲಿಯವರೆಗೆ ಬಂದ್ರೆ ಛೇ, ಯಾಕೆ ಬಂದೆ ಅಂತ ಅನ್ನಿಸ್ತಾ ಇದೆ.
ಆ.
ಹಗಲೆಲ್ಲ ಪಾಕವೃತ್ತಿಯನ್ನು ಮಾಡಿರುವಂತಹ ಭೀಮ ಹಾಯಾಗಿ ನಿದ್ರಿಸಿದ್ದಾನೆ. ಈ ದೃಶ್ಯವನ್ನು ನೋಡುವುದಕ್ಕೆ ನಾನು ಇಲ್ಲಿಯವರೆಗೆ ಬರಬೇಕಾಗಿತ್ತೆ. ಒಂದು ಕಾಲಕ್ಕೆ ರಾಜಸೂಯಾಧ್ವರವನ್ನು ಮಾಡಿ ಪ್ರಪಂಚವನ್ನು ಮುಷ್ಟಿಯಲ್ಲಿ ಹಿಡಿದು ಭೂಮಿ ತೂಕದ ಗದೆಯನ್ನ ಹೆಗಲಿಗೆ ಏರಿಸಿಕೊಂಡು ಗದಗಾತ್ರದ ಹೆಜ್ಜೆ ಇಡುತ್ತಾ ಓಡಾಡುತ್ತಿರುವಂತಹ ಭೀಮನನ್ನು ಕಂಡವಳು ನಾನು. ಅದೇ ಕಣ್ಣಿಂದ ಈ ದಯನೀಯ ಸ್ಥಿತಿಯ ಭೀಮನನ್ನು ನೋಡುವ ಹಾಗಾಗಿ ಹೋಯ್ತಲ್ಲ. ಹಾಗಂತ ನೋಡ್ತಾ ನಿಂತ್ಕೊಳ್ಳುವುದೇ? ಆ ಕೀಚಕನ ಅಪ್ಪನ ಕಿವಿಗೆ ಕೇಳಿಸ್ತಾ ಇದೆ. ಹೋಗಿ ಎಬ್ಬಿಸಲ ಇವನನ್ನ.
ಎಬ್ಬಿಸಿದರಿನ್ನೇ ನಾನೆಂಬನು.